ಎಲ್ಲ ಗಣ್ಯರೇ, ಆತ್ಮೀಯ ಬಂಧುಗಳೇ, ಪತ್ರಕರ್ತ ಮಿತ್ರರೇ, ನಿಜಕ್ಕೂ ಕೂಡ ಆಲಂಗೂರು ಶ್ರೀನಿವಾಸ್ ಅವರು ಇವತ್ತು ಬದುಕಿರಬೇಕಾಗಿತ್ತು. ದುರಾದೃಷ್ಟವಶಾತ್ ಭಾಳ ಬೇಗ ಅವರು ನಿಧನರಾದರು. ಅದು ಒಂದು ರೀತಿಯಲ್ಲಿ ನಮ್ಮೆಲ್ಲರ ದುರಾದೃಷ್ಟ. ಅವರ ನೆನಪಿಗಾಗಿ ನಮ್ಮ ಬಾಲು ನಾನು ನಿನ್ನೆ ಫೋನ್ ಮಾಡಿ ಈ ಥರ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಬರಬೇಕು ಅಂದಾಗ ಬೇಗ ಬರಬೇಕು ಅಂತಲೇ ಇದ್ದೆ. ಆದರೆ ಕೆಲವು ಕಾರಣಾಂತರಗಳಿಂದ ಸ್ವಲ್ಪ ತಡ ಆಯಿತು. ದಯವಿಟ್ಟು ಕ್ಷಮಿಸ್ಬೇಕು ಅದಕ್ಕೆ. ಆಲಂಗೂರು ಶ್ರೀನಿವಾಸ್ ಅವರ ನಮ್ಮ ಒಡನಾಟ ಪ್ರಾರಂಭ ಆಗಿದ್ದು 92ರಲ್ಲಿ. ಅದಕ್ಕೂ ಮೊದಲು ನಮ್ಮ ತಂದೆಯವರು ಅವರು ಭಾಳ ಸ್ನೇಹಿತರಾಗಿದ್ದರು. ಆಲಂಗೂರು ಶ್ರೀನಿವಾಸ್ ಅವರು 91ಕ್ಕೂ ಮೊದಲು 89ರಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಚುನಾವಣೆಯನ್ನು ಮಾಡಿದ್ರು. ತದನಂತರ 92ರಲ್ಲಿ ಜನತಾ ಪಕ್ಷಕ್ಕೆ, ಜನತಾ ಪಾರ್ಟಿಗೆ, ಜನತಾ ದಳಕ್ಕೆ ಆಗಮಿಸಿದ್ರು. ಅದಕ್ಕೂ ಮೊದಲು ಅವರು ಕಾಂಗ್ರೆಸ್ನಲ್ಲಿದ್ದಾಗ ನಮ್ಮ ತಂದೆಯವರು ಕೂಡ ಕಾಂಗ್ರೆಸ್. ನಮ್ಮ ತಂದೆಯವರು ಅವರು ಭಾಳ ಸ್ನೇಹಿತರು, ಯಾವಾಗಲೂ ಜ್ಞಾಪಿಸ್ಕೋತಾ ಇದ್ರು. మీ అప్ప ఐబీ రూమ్ ನಂಬರ್ 1లో ఉంటా ఉండే, మేమంతా రూమ్ ನಂಬರ್ 2లో ఉంటా ఉంటుంది. ఆ కాలానికి జఫ్రాని ఇది డబ్బా అంటే లేకపోతే తంబాకు పొగాకేసేవాళ్ళు మీ అప్పుడు కూడా ఉండింది. మాకు పొగాకు కావాల్సి ఉంటే మీ అప్పని దగ్గరికి చెప్పి పంపిస్తూ ఉంటుంది. 92ರಲ್ಲಿ ನನಗೆ ಹೇಳಿದ್ದು ಇವತ್ತು ಕೂಡ ಜ್ಞಾಪಕ ಇದೆ. ಆಲಂಗೂರು ಶ್ರೀನಿವಾಸ್ ಅವ್ರದ್ದು ಒಂದು ವ್ಯಕ್ತಿತ್ವ ಹೆಂಗೆ ಅಂತಂದರೆ, ಒಂದು ಬಾರಿ ಯಾರನ್ನಾದರೂ ನಂಬಿದ್ರೆ ಪೂರ್ಣವಾಗಿ ನಂಬತಕ್ಕಂಥ ಒಬ್ಬ ಮೇರು ವ್ಯಕ್ತಿ ಆತ. ಪ್ರಥಮ ಬಾರಿಗೆ ಚುನಾವಣೆಗೆ ನಿಂತಾಗ ಶೇಷನ್ರವರ ಗಲಾಟೆ ಇತ್ತು. ಯಾರೂ ಕೂಡ ನಾವು ಕಾರುಗಳು ತಗೊಂಡು ಹೋಗೋ ಪರಿಸ್ಥಿತಿ ಇರಲಿಲ್ಲ. ಯಾವ ರೀತಿ ಇತ್ತು ಚುನಾವಣೆ ಅಂತಂದರೆ, MV ವೆಂಕಟಪ್ಪನವ್ರಿಗೂ ಮತ್ತು ಅವರ ಮಧ್ಯೆ ಒಳ್ಳೆ ಯುದ್ಧ ನಡೆದ ರೀತಿ ನಡೀತು. ನಮ್ಮ ಏರಿಯಾನಲ್ಲಿ ಬರೀ ಟೂ ವೀಲರ್ಗಳಲ್ಲೇ ನಮ್ಮ ಚಿಕ್ಕಪ್ಪ ಅವರು ಸುಬ್ಬೇಗೌಡರು ಅಂತ, ಅವರು ನಾನು ಮುನ್ಸಾಮ್ಗೌಡರು ಚುನಾವಣೆ ಮಾಡಿದಂಥ ಒಂದು ಸಂದರ್ಭ.
ನಾಳೆ ಮತದಾನ ಇದೆ. ಇವತ್ತು ಸುನಪಕುಂಟೆ ಅಂತ ಒಂದು ಗ್ರಾಮ ನಮ್ಮ ಜಡ್ಪಿ ಅವರಿಗೆ ಗೊತ್ತಿದೆ. ಅಲ್ಲಿ ನಮ್ಗೆ ಏಜೆಂಟ್ ಇರಲಿಲ್ಲ. ಆ ಸಂದರ್ಭದಲ್ಲಿ ನಾನು ಮುನ್ಸಾಮ್ಗೌಡರಿಗೆ ಈ ಥರ ಏಜೆಂಟ್ ಇಲ್ಲದೆ ಆಗ್ಬಿಟ್ಟಿದೆ, ಅಲ್ಲಿ ನಾವೇನಾದರೂ ಮಾಡಿ ಅಲ್ಲಿ ಏಜೆಂಟ್ ಇಡಬೇಕು, ಇಲ್ಲ ಅಂದರೆ 600 ಓಟು ಒಂದೇ ಕಡೆ ಆಗೋಗ್ತದೆ ಅಂತ ಹೇಳಿ ಹೇಳಿದಾಗ, ನನ್ನ ಕೈಯಲ್ಲಿ ಏನು ಮಾಡೋಕ್ಕಾಗಲ್ಲಪ್ಪ, ನೀವು ಇಷ್ಟ ಏನಾದರೂ ಮಾಡ್ಕೊಳ್ಳಿ. ನಾನು ಸುಬ್ಬೇಗೌಡರು ಬೈಪನಹಳ್ಳಿಯಲ್ಲಿ ಚೆಂಗಲರಾಯಪ್ಪ ಅಂತ ಒಬ್ಬ ಇವನ್ನ ಆ ಊರಿಗೆ ಹತ್ತಿರದ ನಿಕಟ ಸಂಪರ್ಕ ಇರೋನ್ನ ಕರ್ಕೊಂಡು ಹೋಗ್ತಾ ಇದ್ವಿ. ಕರ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ರಾತ್ರಿ 1 ಗಂಟೆ ಅಲ್ಲಿ ಏಜೆಂಟ್ ಇಡಬೇಕು ಅಂತ ಕರ್ಕೊಂಡು ಹೋಗ್ತಾ ಇದ್ರೆ ಕಾರ್ನಲ್ಲಿ ಬಂದರು. ಕಾರ್ನಲ್ಲಿ ಬಂದ ತಕ್ಷಣನೇ ನಮ್ಮನ್ನು ನೋಡ್ಬಿಟ್ಟು, ಏಮಂಡ್ರ మీకు ಈ ಕರ್ಮ, కొనుక్కోకుండాను ఇట్లా తిరుగుతా ఉండరు ಇಚ್ಚೇಪ್ಲನು ಅಂತೇಳಿ. ಆ ಮೊಗಿಲ್ ರೆಡ್ಡಿ ಅಂತ ಅವರು ಕೂಡ ಇಲ್ಲ, ಅವ್ರ ಮನೆಯಲ್ಲಿ ಮಲ್ಕೊಂಡ್ರು, ಸುಸ್ತಾಗ್ಬಿಟ್ಟಿದ್ರು. ನಾನು ನಮ್ಮ ಸುಬ್ಬೇಗೌಡರು ಆ ಕಾರ್ ತಗೊಂಡೋಗಿ ಅಲ್ಲಿ ಬೆಳಗ್ಗೆ ಏಜೆಂಟ್ ಇಟ್ಟು ಬಂದ್ವಿ. ಇನ್ನೂ ರೋಡ್ ಬಂತು. ಸಾಯೋವರೆಗೂ ಅದನ್ನು ಜ್ಞಾಪಿಸ್ಕೊಳ್ತಾ ಇದ್ರು. ಇದು ಅವರ ವ್ಯಕ್ತಿತ್ವ. ಅಂತ ವ್ಯಕ್ತಿತ್ವ ಇರ್ತಕ್ಕಂಥ ಇವರು ಇಲ್ಲದೆ ಇವತ್ತು ನಿಜಕ್ಕೂ ಕೂಡ ನಾವೆಲ್ಲ ಒಂದು ರೀತಿ ಅನಾಥರಾಗಿದ್ದೀವಿ, ಬಡವಾಗಿದ್ದೀವಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇನ್ನೂ ಮುಂದುವರೆದು ಹೇಳಬೇಕು ಅಂತಂದ್ರೆ, 2004ರಲ್ಲಿ ನಾನು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟದ ನಿರ್ದೇಶನ ಆಗಬೇಕು ಅಂತಿದ್ದೆ. ಅದಕ್ಕೂ ಮೊದಲೇ 3 ವರ್ಷದ ಮೊದಲೇ ನನ್ನನ್ನು ಡಿಕ್ಲೇರ್ ಮಾಡಿದ್ರು. ಕಾರಣಾಂತರಗಳಿಂದ ಅದು ನಾನು ಬೇಡ ಅಂದಾಗ ಬಹಳ ನೋವನ್ನು ಅನುಭವಿಸಿದ್ರು, ಬೇಜಾರಾಯಿತು. ಆದರೆ 2004ರಲ್ಲಿ ನನ್ನನ್ನು ನಿರ್ದೇಶಕನಾಗಿ ಮಾಡಿದ್ಮೇಲೆ, ಗೆದ್ದ ಮೇಲೆ ಒಂದು ಹೂನಾರ ಹಾಕಿದಾಗ ಅವರೊಂದೇ ಒಂದು ಮಾತು ಹೇಳಿದ್ರು, ನೋಡು, ನಿನಗೊಂದು ಜವಾಬ್ದಾರಿ ಸ್ಥಾನ ಕೊಟ್ಟಿದ್ದಾರೆ, ಆ ಜವಾಬ್ದಾರಿ ಸ್ಥಾನಕ್ಕೆ ತಕ್ಕಂತೆ ನಡ್ಕೋಬೇಕು, ರೈತರಿಗೆ ಅನುಕೂಲ ಆಗಬೇಕು. ನೀನು ಯಾವ ಹಳ್ಳಿನಲ್ಲಿ ಡೈರಿ ಕೇಳಿದ್ರು ಕೂಡ ಇಲ್ಲ ಅಂತ ಹೇಳ್ಬಾರ್ದು, ಡೈರಿ ಕೊಡಬೇಕು ಅನ್ನೋ ಒಂದು ಅಭಿಲಾಷೆಯನ್ನು ಅವರು ವ್ಯಕ್ತಪಡಿಸಿದ್ರು. ಅದೇ ಪ್ರಕಾರವಾಗಿ ಇವತ್ತಿನವರೆಗೂ ಕೂಡ ನಾನು ನಡ್ಕೊಂಡಿದ್ದೀನಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬಂಧುಗಳೇ, ಆಲಂಗೂರು ಶ್ರೀನಿವಾಸ್ ಅವರು ಯಾವಾಗಲೂ ಬದುಕಿದ್ದಾಗ ಒಂದು ಮಾತು ಹೇಳ್ತಾ ಇದ್ರು, ಒಂದು ಹಳ್ಳಿಗೆ ಒಂದು ಶಾಲೆ, ಒಂದು ಅಂಗನವಾಡಿ, ಒಂದು ದೇವಸ್ಥಾನ, ಒಂದು ಡೈರಿ, ಇಷ್ಟು ಇದ್ರೆ ಆ ಊರು ಸುಭಿಕ್ಷ ಆಗ್ತದೆ, ಊರು ಚೆನ್ನಾಗಿರ್ತದೆ ಅನ್ನೋ ಒಂದು ನಿಟ್ಟಿನಲ್ಲಿ ಅವರ ಒಂದು ಆಸೆ ಇತ್ತು. ಅದೇ ಪ್ರಕಾರನೇ ಎಲ್ಲ ಕಡೆನೂ ಆ ಒಂದು ರೀತಿಯಲ್ಲಿ ಮಾಡೋದಕ್ಕೆ ಅವರು ಶ್ರಮ ಪಟ್ಟಿದ್ದಾರೆ.
ಇವತ್ತಿಗೂ ಕೂಡ ಆಲಂಗೂರವರು ಶ್ರೀನಿವಾಸ್ ಅವರು ಮಾಡಿರ್ತಕ್ಕಂಥ ಕಾರ್ಯಗಳೇನಿದೆ, ಯಾವುದನ್ನು ಕೂಡ ಸರಿಗಟ್ಟೋದಕ್ಕೆ ಯಾರಿಗೂ ಕೂಡ ಸಾಧ್ಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅವರೊಂದು ಆಸೆ ಇತ್ತು, ಕಾಂತರಾಜ ಸರ್ಕಲ್ನಲ್ಲಿ ಡಿಪ್ಲೊಮಾ ಕಾಲೇಜನ್ನು ಮಾಡಿದ್ರು. ಅವ್ರ ಆಸೆ ಇತ್ತು BE college ಮಾಡ್ಬೇಕಲ್ಲಿ ಅಂತ. ಆದರೆ ಅವರ ತೀರ್ಕೊಂಡ ನಂತರ ಇದುವರೆಗೂ ಕೂಡ ಯಾರಿಗೂ BE college ಮಾಡೋಕೆ ಸಾಧ್ಯ ಆಗಲಿಲ್ಲ. ನನ್ನ.